ಆರಾಧ್ಯಳ ಫ್ರೆಂಡ್ಸ್ ಹೋಗ್ತಾ ಇರೋ ಆಟೋವನ್ನ ಫಾಲೋ ಮಾಡ್ತಾ ಇದ್ದಾನೆ ಅಭಿ. ಆದ್ರೆ ಒಂದು ಸಿಗ್ನಲ್ ಹತ್ರ ಆ ಆಟೋ ಮಿಸ್ ಆಗುತ್ತೆ. ಮತ್ತೆ ಅಭಿ ಆಟೋ ಎಲ್ ಹೋಯ್ತು ಅಂತ ಹುಡ್ಕೋಕೆ ತುಂಬಾ ಪ್ರಯತ್ನ ಪಟ್ರು ಅವನಿಗೆ ಆ ಆಟೋ ಯಾವ ಕಡೆ ಹೋಯ್ತು ಅನ್ನೋದೇ ಗೊತ್ತಾಗೋದಿಲ್ಲ. ಟೆನ್ಷನ್ಗೆ ಅವನಿಗೆ ತಲೆನೋವು ತುಂಬಾ ಜಾಸ್ತಿ ಆಗ್ತಾ ಇದೆ. ಅವನು ದುಶ್ಚಟಗಳಿಗೆ ದಾಸನಾಗಿದ್ರಿಂದ ಹೀಗೆ ಟೆನ್ಷನ್ ಮಾಡ್ಕೊಂಡಾಗ ಅವನಿಗೆ ಡ್ರೈವ್ ಮಾಡೋದು ತುಂಬಾ ಕಷ್ಟ ಅನ್ಸತ್ತೆ. ಅದು ಅವನ ವೀಕ್ನೆಸ್ ಇರಬಹುದು. ಟೆನ್ಷನ್ ಮಾಡ್ಕೊಂಡ್ರೆ ಅವನಿಗೆ ಡ್ರೈವ್ ಮಾಡೋಕ್ಕಾಗಲ್ಲ, ಜೊತೆಗೆ ಯಾವುದೇ ವಿಷಯದಲ್ಲೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಮತ್ತೆ ಅವನು ತಕ್ಷಣ ಡ್ರಿಂಕ್ಸ್ ಮಾಡಿದ್ರೆ ಅಥವಾ ಅವನು ಯಾವುದಕ್ಕೆ ಅಡಿಕ್ಟ್ ಆಗಿದಾನೋ ಅದನ್ನ ತಗೊಂಡ್ರೆ ಮಾತ್ರ ಅವನಿಗೆ ಈ ತಲೆನೋವು, ಟೆನ್ಷನ್ ಕಡಿಮೆ ಆಗೋದು. ಆದ್ರೆ ಈಗ ಅವನಿಗೆ ಡ್ರೈವ್ ಮಾಡೋಕ್ಕೂ ಕಷ್ಟ ಆಗ್ತಿದೆ. ಹಿಂದೆ ಇರೋ ವೆಹಿಕಲ್ಸ್ ಎಲ್ಲ ಹಾರ್ನ್ ಮಾಡ್ತಾ ಇರೋದ್ರಿಂದ ಕಣ್ಣು ತೆರೆಯೋದಕ್ಕೆ ಆಗದಿದ್ರು ಕಷ್ಟದಲ್ಲೇ ಕಾರ್ನ ಸ್ವಲ್ಪ ಮುಂದೆ ಮೂವ್ ಮಾಡ್ತಾನೆ, ಅದು ರಾಂಗ್ ರೂಟಲ್ಲಿ. ಅಷ್ಟರಲ್ಲೇ ಎದುರುಗಡೆಯಿಂದ ಬರ್ತಾ ಇದ್ದ ಕಾರಿಗೆ ಡಿಕ್ಕಿ ಹೊಡಿತಾನೆ. ಆ ಕಾರು ಬೇರೆ ಯಾರ್ದು ಅಲ್ಲ, ಅಭಯ್ ಕಾರದು. ದೊಡ್ಡ ಆಕ್ಸಿಡೆಂಟ್ ಏನು ಆಗದಿದ್ರು ಸ್ವಲ್ಪ ಗಾಡಿಗೆ ಗಾಡಿ ಟಚ್ ಆಗಿತ್ತು. ತಕ್ಷಣ ಅಭಯ್ ಕಾರಿನ ಡ್ರೈವರ್ ಅಭಿ ಹತ್ರ ಬಂದು, ಏನೋ ಎಣ್ಣೆ ಕುಡ್ದು ಡ್ರೈವ್ ಮಾಡ್ತಾ ಇದೀಯಾ ಅಂತ ಕೇಳ್ತಾ ಇದ್ರೆ ಅಭಿಗ್ ಮಾತ್ರ ಅವನ ಮಾತುಗಳು ಕೇಳಿಸ್ತಾ ಇದ್ರು ಕಣ್ಣು ತೆರೆಯೋಕೆ ಆಗ್ತಾ ಇಲ್ಲ. ಅವನು ಕಾರನ್ನ ಅಲ್ಲಿಂದ ತೆಗಿತಾನೂ ಇಲ್ಲ. ಇತ್ತ ಕಾರಲ್ಲಿ ಕೂತಿರೋ ಅಭಯ್ ಟೈಮ್ ಆಗ್ತಾ ಇದೆ ಅಂತ ವಾಚ್ ನೋಡ್ಕೊಂಡವನು ತಕ್ಷಣ ಕಾರಿಂದ ಇಳಿದು ಅಭಿಯ ಕಾರ್ ಹತ್ರಕ್ಕೆ ಬರ್ತಾನೆ. You idiot, wrong ರೂಟಲ್ಲಿ ಬಂದು ಕಾರ್ಗೆ ಗುದ್ದಿದ್ದು ಅಲ್ಲದೆ ಹೀಗೆ ಕಾರನ್ನ ಮಧ್ಯ ರೋಡಲ್ಲಿ ನಿಲ್ಲಿಸ್ಕೊಂಡು ಎಲ್ರಿಗೂ ಡಿಸ್ಟರ್ಬ್ ಮಾಡ್ತಾ ಇದೀಯಾ ಅಂತ ಕಾರ್ ಡೋರ್ನ ತೆರೆದ ಅಭಯ್ ಕಾರಲ್ಲಿ ಕೂತಿರೋ ಅಭಿನ ನೋಡಿ ಶಾಕ್ ಆಗ್ತಾನೆ. ಅಭಯ್ ಮಾತನ್ನ ಕೇಳಿದ ಅಭಿ ಕೂಡ ಈ ವಾಯ್ಸ್ನ ಮೊದ್ಲೇ ಎಲ್ಲೋ ಕೇಳಿದಿನಲ್ಲ ಅಂತ ಕಣ್ಣು ತೆರೆದವನು ಎದುರಿಗಿರೋ ನನ್ನ ನೋಡಿ, ಅಭಯ್ ನೀನಾ ಅಂತ ಕೇಳ್ತಾನೆ. ಆದ್ರೆ ಅಭಯ್ ಮಾತ್ರ ಅಭಿ ಮುಖವನ್ನ ಅಸಹ್ಯ ಮಿಶ್ರಿತ ಕೋಪದಿಂದ ನೋಡಿ ಮುಷ್ಟಿ ಬಿಗಿ ಮಾಡ್ದವನು ಏನು ಮಾತಾಡ್ದೆ ಡ್ರೈವರ್ ಬನ್ನಿ ಹೋಗೋಣ ಅಂತ ಅಲ್ಲಿಂದ ಹೊರಡ್ತಾನೆ. ಆದ್ರೆ ಇತ್ತ ಧನಿಷ್ಠ ಮತ್ತೆ ಅವಳ ಫ್ರೆಂಡ್ಸ್ ಎಲ್ರೂ ಕೂಡ ಆರಾಧ್ಯ ಅಡ್ರೆಸ್ ಹುಡುಕೊಂಡು ಅವಳ ಮನೆಗ್ ಬರ್ತಾರೆ. ಅಭಯ್ ಆಫೀಸಿಗೆ ಹೋದ ಕೂಡ್ಲೆ ಆರಾಧ್ಯ ಎಲ್ಲರ ಜೊತೆಗೂ ಖುಷಿಯಿಂದ ಮಾತಾಡ್ತಾ ಹರ್ಷ್ನ ಆಟ ಆಡಿಸ್ತಾ ಇದ್ಲು. ಅಷ್ಟ್ರಲ್ಲೇ ಗೇಟಿನ ಮುಂದೆ ಒಂದು ಆಟೋ ಬಂದು ನಿಂತಂತಾಗಿ ಎಲ್ರೂ ಆ ಕಡೆಗೆ ನೋಡ್ತಾರೆ. ಆಟೋದಿಂದ ಇಳಿತಾ ಇರೋ ತನ್ನ ಫ್ರೆಂಡ್ಸ್ನ ನೋಡಿ ಆರಾಧ್ಯಗೆ ತುಂಬಾನೇ ಖುಷಿ ಆಗತ್ತೆ. ಎಲ್ಲರನ್ನ ತುಂಬಾ ಪ್ರೀತಿಯಿಂದ ಮಾತಾಡಿಸಿ ಮನೆ ಒಳಗಡೆ ಕರೀತಾಳೆ ಆರಾಧ್ಯ. ಕೃಷ್ಣವೇಣಿಯವರು ಕೂಡ ಎಲ್ಲರನ್ನ ಪ್ರೀತಿಯಿಂದ ಮಾತಾಡಿಸಿ ಅವರೆಲ್ರಿಗೂ ತಿಂಡಿ ತಿನ್ನೋಕೆ ಹೇಳ್ತಾರೆ. ಎಲ್ರೂ ಒಟ್ಟಿಗೆ ಕೂತು ತಿಂಡಿ ತಿಂದು ಆರಾಧ್ಯ ರೂಮಿಗೆ ಹೋಗ್ತಾರೆ ಸ್ವಲ್ಪ ಹೊತ್ತು ಕೂತು ಅವಳ ಜೊತೆಗೆ ಮಾತಾಡೋದಕ್ಕೆ.
ಧನಿಷ್ಠ ಆರಾಧ್ಯಾಗೆ ಹೇಗಿದೆಯಾ ಅಂತ ಕೇಳಿದಾಗ ವಿಷಾದದ ನಗು ನಕ್ಕ ಆರಾಧ್ಯ, ನನ್ನ ಹಣೆಯಲ್ಲಿ ಯಾರ ಪ್ರೀತಿಯನ್ನು ಪಡೆಯೋ ಅದೃಷ್ಟವೇ ಇಲ್ಲ ಅನ್ಸತ್ತೆ ಅಂತ ಕಣ್ತುಂಬ್ಕೊಂಡಾಗ ಏನಾಯ್ತು ಅಂತ ಅವಳ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ. ಆಗ ಆರಾಧ್ಯ ತಾನು ತನ್ನ ಅಕ್ಕನ ಮದುವೆಗೆ ಅಂತ ಹೋದಾಗಿನಿಂದ ಇವತ್ತು ಬೆಳಗ್ಗೆವರೆಗೆ ನಡೆದ ಎಲ್ಲಾ ವಿಷಯಗಳನ್ನ ಹೇಳ್ತಾಳೆ. ಆರಾಧ್ಯ ಮಾತನ್ನ ಕೇಳಿದ ಅವಳ ಫ್ರೆಂಡ್ಸ್ ಎಲ್ರೂ, ನಿನ್ನ ಗಂಡನೇ ಹೇಳಿದಾರಲ್ವಾ ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಹೋಗ್ಬಹುದು ಅಂತ, ಮತ್ ಯಾಕೆ ನೀನು ಇಲ್ಲೇ ಇರ್ಬೇಕು ಅನ್ಕೊಂಡಿದ್ಯಾ? ಅಭಿ ಸರ್ ನಿನ್ನನ್ನ ತುಂಬಾ ಪ್ರೀತಿಸ್ತಾರೆ, ನಿನ್ ಬಗ್ಗೆ ತಿಳ್ಕೊಳ್ಳೋಕೆ ನಿನ್ನ ಊರಿಗೆ ಕೂಡ ಹೋಗಿದ್ರಂತೆ, ಅವರು ನಿನ್ಗೋಸ್ಕರವೇ ಕಾಯ್ತಾ ಇದ್ದಾರೆ. ನೀನು ಹೀಗೆ ಈ ತರ ಜೀವನ ಮಾಡೋದ್ರ ಬದಲು ಅಭಿ ಸರ್ ಹತ್ರಕ್ಕೆ ಹೋಗೋದೇ ಸರಿ ಅಂತ ಅವಳ ಫ್ರೆಂಡ್ಸ್ ಎಲ್ರೂ ಹೇಳ್ತಾರೆ. ಆಗ ಆರಾಧ್ಯ ಕೂಡ, ನನಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ, ಆದ್ರೆ ಅತ್ತೆ ಮಾವನ ಮಾತ್ಗೋಸ್ಕರ ನಾನು ಇಲ್ಲಿದ್ದೀನಿ ಅಂತ ಹೇಳ್ತಾಳೆ. ನೋಡು ಆರಾಧ್ಯ, ನಿನ್ ಗಂಡನಿಗೆ ಅವ್ರ ಹೆಂಡತಿಯ ನೆನಪಿನಿಂದ ಹೊರಗ್ ಬರೋಕ್ ಆಗ್ತಾ ಇಲ್ಲ. ಅವರೇ ಬಾಯಿ ಬಿಟ್ಟು ಹೇಳಿದ ಮೇಲೆ ಕೂಡ ನೀನು ಕೇವಲ ನಿನ್ನ ಅತ್ತೆ ಮಾವನ ಮಾತಿಗೆ ಬೆಲೆ ಕೊಟ್ಟು ಜೀವನ ಪೂರ್ತಿ ಹೀಗೆ ನರಕ ಅನುಭವಿಸೋದು ಬೇಡ. ಹುಟ್ಟಿದಾಗಿನಿಂದ ಕಷ್ಟವನ್ನೇ ನೋಡಿರೋ ನೀನು ಇನ್ನು ಜೀವನ ಪೂರ್ತಿ ಈ ಕಷ್ಟದಲ್ಲೇ ಬದುಕ್ಬೇಕು ಅನ್ಕೊಳ್ತಾ ಇದೀಯಾ? ಬೇಡ ಆರಾಧ್ಯ, ನೀನು ಅಭಿ ಸರ್ ಹತ್ರ ಹೋಗೋದೇ ಸರಿ ಅಂತ ಅವಳ ಫ್ರೆಂಡ್ಸ್ ಎಲ್ರೂ ಹೇಳ್ತಾರೆ. ಹೀಗೆ ಸ್ವಲ್ಪ ಹೊತ್ತು ಎಲ್ರೂ ಮಾತಾಡಿ ಹೊರಡೋಕೆ ಮತ್ತೆ ಕೆಳಗಡೆ ಬಂದಾಗ ಅವರನ್ನ ನೋಡಿದ ಕೃಷ್ಣವೇಣಿ ಅವರು, ಇನ್ನೂ ಸ್ವಲ್ಪ ಹೊತ್ತು ಇದ್ದು ಊಟ ಮಾಡ್ಕೊಂಡು ಹೋಗ್ರಮ್ಮ ಅಂತಾರೆ. ಆದ್ರೆ ಆರಾಧ್ಯ ಫ್ರೆಂಡ್ಸ್ ಎಲ್ರು, ಇಲ್ಲ ಆಂಟಿ, ಹಾಸ್ಟೆಲ್ ಅಲ್ಲಿ ಪರ್ಮಿಷನ್ ತಗೊಂಡ್ ಬಂದಿದೀವಿ, ಲೇಟ್ ಆದ್ರೆ ಆಮೇಲೆ ಬೈತಾರೆ ಅಂತ ಹೊರಡ್ತಾ ಇದ್ರೆ ಕೃಷ್ಣವೇಣಿ ಅವರು, ಆಗಾಗ ಬರ್ತಾ ಇರಿ, ನಮ್ಮ ಆರಾಧ್ಯಗೆ ಕೂಡ ತುಂಬಾ ಖುಷಿ ಆಗುತ್ತೆ ಅಂತಾರೆ. ಕೃಷ್ಣವೇಣಿ ಅವ್ರ ಮಾತನ್ನ ಕೇಳಿದ ಆರಾಧ್ಯ ಫ್ರೆಂಡ್ಸ್ ಎಲ್ರು ನಮ್ಮ ಆರಾಧ್ಯಗೆ ಒಳ್ಳೆ ಅತ್ತೆನೆ ಸಿಕ್ಕಿದ್ದಾರೆ ಅನ್ಕೊಂಡು ಅಲ್ಲಿಂದ ಹೋಗ್ತಾರೆ. ಆದ್ರೆ ಇತ್ತ ಆಫೀಸಿಗೆ ಹೋದ ಅಭಯ್ಗೆ ಅಮೃತ ತುಂಬಾ ನೆನಪಾಗ್ತಾ ಇದ್ದಾಳೆ. ಜೊತೆಗೆ ಅಭಿನ ನೆನಪಿಸ್ಕೊಂಡು ಅಭಯ್ ರಕ್ತ ಕುದೀತಾ ಇದೆ. ಅಷ್ಟರಲ್ಲೇ ಅವನ ಆಫೀಸ್ನ ಕೆಲವು ಹುಡುಗಿಯರು ಅವನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರೋದು ಕೂಡ ಕೇಳಿಸತ್ತೆ. ಅಭಯ್ ಕಾಮುಕ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ ಅವರೆಲ್ಲರೂ. ಅವರ ಮಾತುಗಳನ್ನ ಕೇಳಿಸ್ಕೊಂಡ ಅಭಯ್ ಮನದಲ್ಲೇ ಏನೋ ನಿರ್ಧರಿಸಿ ಅಲ್ಲಿಂದ ಹೋಗ್ತಾನೆ. ಇತ್ತ ಸಂಜೆ ಹರ್ಷ್ನ ಆಟ ಆಡಿಸ್ತಾ ಇದ್ದಾಳೆ ಆರಾಧ್ಯ. ನೀನು ನಿನ್ನ ಅಪ್ಪನ ಹಾಗಿಲ್ಲ ಹರ್ಷ್, ನೀನು ನಿನ್ನ ಅಮ್ಮನ ಹೋಲಿಕೆ ಅನ್ಸುತ್ತೆ ಕಣೋ. ಅದಕ್ಕೆ ನಿನ್ನ ಡ್ಯಾಡಿಗೆ ನಿನ್ನನ್ನ ಕಂಡ್ರೆ ತುಂಬಾ ಪ್ರೀತಿ, ನಿನ್ನ ಅಮ್ಮ ಕೂಡ ನಿನ್ ಹಾಗೆ ತುಂಬಾ ಸುಂದರವಾಗಿದ್ರು ಅನ್ಸುತ್ತೆ ಅಂತ ಆರಾಧ್ಯ ಆಟ ಆಡಿಸ್ತಾ ಇದ್ರೆ ಅವಳ ಮಾತನ್ನ ಕೇಳಿ ನಗ್ತಾ ಇರೋ ಕೃಷ್ಣವೇಣಿ ಅವರು ಹರ್ಷ್ಗೆ ಆರಾಧ್ಯನ ತೋರಿಸಿ ಅಮ್ಮ ಅಂತ ಕರಿಕಂದ ಅಂತ ಹೇಳ್ಕೊಡ್ತಾರೆ.
ಆ 2 ವರ್ಷದ ಮಗುಗೆ ಏನ್ ಅರ್ಥ ಆಯ್ತೋ ಗೊತ್ತಿಲ್ಲ. ಆರಾಧ್ಯನ ಮಾ ಮಾ ಅಂತ ಕರೆಯುತ್ತೆ. ಅತ್ತೆ, ನಿಮ್ ಮಗ ಅಭಯ್ ಏನಾದ್ರೂ ಇದನ್ ಕೇಳಿಸ್ಕೊಂಡ್ರೆ ನನ್ ಕತೆ ಅಷ್ಟೇ ಅಂತ ಆರಾಧ್ಯ ಹೇಳ್ತಾ ಇದ್ರೆ, ಇದೇನಮ್ಮ ನಿಮ್ಮ ಮಗ ಅಂತ ಹೆಸರಿದ್ದು ಬೇರೆ ಕರೀತಾ ಇದ್ಯಾ, ಅವನು ನಿನ್ ಗಂಡ ಅಲ್ವಾ ಅಂತ ಕೇಳ್ತಾರೆ ಕೃಷ್ಣವೇಣಿ ಅವರು. ಅವ್ರ ಮಾತನ್ನ ಕೇಳಿದ ಆರಾಧ್ಯ, ಹಾ, ಹೆಂಡ್ತಿ ಅನ್ನೋ ಪ್ರೀತಿ ಅವ್ರಿಗಿದ್ದಿದ್ರೆ, ನನ್ನನ್ನ ಅವರು ಹೆಂಡ್ತಿ ಹಾಗೆ ನೋಡಿದ್ರೆ ನಾನು ಕೂಡ ಅವರನ್ನ ಏನ್ರಿ ಯಜಮಾನ್ರೆ ಅಂತ ಕರೀತಾ ಇದ್ದೆ. ಆದ್ರೆ ಯಾವಾಗ್ಲೂ ಮುಖದ ಮೇಲೆ ಬೆಂಕಿ ಕಾರೋ ಹಾಗೆ ಕೋಪ ಮಾಡ್ಕೊಂಡಿರೋ ಆ ದೂರ್ವಾಸ ಮುನಿನ ಮತ್ತೆ ಇನ್ನೇನಂತ ಕರೀಲಿ ಅಂತ ಹೇಳ್ತಾ ಇದ್ರೆ, ಅವಳ ಮಾತನ್ನ ಕೇಳಿ ಸೀತಮ್ಮ ಹಾಗೆ ಕೃಷ್ಣವೇಣಿ ಇಬ್ರು ನಗ್ತಾರೆ. ಅಷ್ಟ್ರಲ್ಲೇ ಅಭಯ್ ಕಾರಿನ ಸೌಂಡ್ ಆಗಿದ್ರಿಂದ ಆರಾಧ್ಯ ತಕ್ಷಣ ರೂಮಿಗೆ ಓಡ್ ಹೋದ್ರೆ ಸೀತಮ್ಮ ಕಿಚನ್ಗೆ ಹೋಗ್ತಾರೆ. ಕೃಷ್ಣವೇಣಿ ಅವರು ಮೊಮ್ಮಗುನ ಎತ್ಕೊಂಡು ಆಟ ಆಡಿಸ್ತಿದ್ದಾರೆ. ಒಳಗಡೆಗೆ ಬಂದ ಅಭಯ್ನ ನೋಡಿದ ಹರ್ಷ್ ಡ್ಯಾಡಾ ಅಂತ ಅವನ್ ಬಳಿಗೆ ಹೋದವನು ಅಮ್ಮ ಅಮ್ಮ ಅಂತ ಮೇಲ್ಗಡೆಗೆ ಕೈ ತೋರಿಸ್ತಾನೆ. ಮಗುವಿನ ಮಾತನ್ನ ಅರ್ಥ ಮಾಡ್ಕೊಂಡ ಅಭಯ್ ಕೃಷ್ಣವೇಣಿ ಅವ್ರ ಕಡೆ ತಿರುಗಿ, ಅಮ್ಮ, ಇವನು ನನ್ನ ಮಗ, ಇವನಿಗೆ ತಂದೆ ತಾಯಿ ಎರಡೂ ನಾನೇ, ಇನ್ನೊಂದು ಸಲ ಇದೆಲ್ಲ ರಿಪೀಟ್ ಆದ್ರೆ ನಾನು ಸುಮ್ನೆ ಇರಲ್ಲ ಅಂತ ಹೇಳ್ದವನು, ಸೀತಮ್ಮ, ನಾನು ಆರಾಧ್ಯ ಜೊತೆಗೆ ಮಾತಾಡ್ಬೇಕು, ಗಾರ್ಡನ್ ಅಲ್ಲಿ ಇರ್ತೀನಿ, ಬರೋಕ್ ಹೇಳಿ ಅಂತ ಹೇಳಿ ಮಗುವನ್ನ ಎತ್ಕೊಂಡು ಅಲ್ಲಿಂದ ಹೋಗ್ತಾನೆ. ಇಷ್ಟೊತ್ತು ಆರಾಧ್ಯ ಮೇಲ್ಗಡೆ ರೂಮ್ ಡೋರ್ ಹತ್ರ ನಿಂತು ಅಭಯ್ ಮಾತುಗಳನ್ನ ಕೇಳ್ತಾ ಇದ್ದವಳು ರೂಮಿಂದ ಆಚೆಗೆ ಬರ್ತಾ ಇರೋವಾಗ ಅಷ್ಟ್ರಲ್ಲೇ ಸೀತಮ್ಮ ಹೋಗಿ ಆರಾಧ್ಯಗೆ ಅಭಯ್ ಕರೀತಾ ಇರೋದಾಗಿ ಹೇಳಿ ಅಲ್ಲಿಗೆ ಬೇಗ ಹೋಗೋಕೆ ಹೇಳ್ತಾರೆ. ಕೆಳಗಡೆಗೆ ಬಂದ ಆರಾಧ್ಯಳನ್ನ ನೋಡಿದ ಕೃಷ್ಣವೇಣಿ ಅವರು, ಅಭಯ್ ಏನಾದ್ರೂ ಕೋಪದಲ್ಲಿ ಹೇಳಿದ್ರೆ ಬೇಜಾರ್ ಮಾಡ್ಕೋಬೇಡಮ್ಮ ಅಂತ ಹೇಳ್ತಾ ಇದ್ರೆ, ನೀವೇನು ಯೋಚನೆ ಮಾಡ್ಬೇಡಿ ಅತ್ತೆ, ನಾನೇನು ಬೇಜಾರ್ ಮಾಡ್ಕೊಳಲ್ಲ, ಆದ್ರೆ ನನ್ನ ತಪ್ಪಿಲ್ದಿದ್ರು ಅವರು ಏನಾದ್ರೂ ಹೇಳಿದ್ರೆ ನಾನು ಸುಮ್ನೆ ಇರಲ್ಲ ಅಂತ ಹೇಳಿ ತಾನು ಕೂಡ ಗಾರ್ಡನ್ಗೆ ಹೋಗ್ತಾಳೆ ಆರಾಧ್ಯ. ಅಭಯ್ ಕೃಷ್ಣನ ಕಡೆಗೆ ತಿರುಗಿ ಮಗುವನ್ನ ಆಟ ಆಡಿಸ್ತಾ ಇದ್ದಾನೆ. ಗೆಜ್ಜೆಯ ಸಪ್ಪಳ ಕೇಳಿ ಆರಾಧ್ಯ ಬಂದ್ಲು ಅಂತ ಅಂದ್ಕೊಂಡು ಅವಳ ಕಡೆ ತಿರುಗ್ತಾನೆ ಅಭಯ್. ಹರ್ಷ್ ಆರಾಧ್ಯನ ನೋಡಿದ ಕೂಡ್ಲೆ ಮಾ ಅಂತ ಅವಳ ಹತ್ರಕ್ಕೆ ಹೋಗೋಕೆ ನೋಡ್ತಾ ಇದ್ದಾನೆ. ಆದ್ರೆ ಅಭಯ್ ಮಾತ್ರ ಮಗುನ ಅವಳ ಕೈಗೆ ಕೊಡ್ಲಿಲ್ಲ. ಮಗುನ ಹಾಗೆ ಎತ್ಕೊಂಡು ಆರಾಧ್ಯಳನ್ನೇ ನೋಡ್ತಾ ಇದ್ದಾನೆ ಅಭಯ್. ಅವನ ಆ ನೋಟಕ್ಕೆ ತಲೆ ತಗ್ಗಿಸ್ತಾಳೆ ಆರಾಧ್ಯ. ಆದ್ರೆ ಅವನ ಆ ನೋಟಕ್ಕೆ ಅರ್ಥ ಏನು ಅನ್ನೋದು ತಿಳಿಲಿಲ್ಲ ಆರಾಧ್ಯಗೆ. ನನ್ನನ್ನು ಯಾಕೆ ಕರ್ದೆ ಅಂತ ಕೇಳ್ತಾಳೆ ಆರಾಧ್ಯ. ತನ್ನನ್ನ ಏಕವಚನದಲ್ಲಿ ಕರೀತಾ ಇರೋ ಆರಾಧ್ಯಳನ್ನ ನೋಡಿ ಕಣ್ಣನ್ನ ದೊಡ್ಡದಾಗಿ ಮಾಡಿ, ನಾನು ಬೆಳಗ್ಗೆ ಆಫೀಸಿಗೆ ಹೋದ ಕೂಡಲೇ ನಮ್ಮ ಮನೆಗೆ ಒಂದು ಆಟೋ ಬಂದಿತ್ತು, ಅದರಲ್ಲಿ ಯಾರು ಬಂದಿದ್ರು ಅಂತ ಕೇಳ್ತಾನೆ ಆಟಿಟ್ಯೂಡ್ನಿಂದ ಅಭಯ್.
ನಿನಗ್ ಹೇಗ್ ಗೊತ್ತು ಅಂತ ಕೇಳ್ತಾಳೆ ಆರಾಧ್ಯ ಅಷ್ಟೇ ಆಟಿಟ್ಯೂಡ್ನಿಂದ. ನಿನ್ನೆವರೆಗೂ ತನ್ನನ್ನ ನೋಡಿ ಹೆದರ್ತಾ ಇದ್ದ ಆರಾಧ್ಯ ಇವತ್ತು ತನ್ ಮುಂದೆ ಹೀಗೆ ಮಾತಾಡ್ತಾ ಇರೋದನ್ನ ಕಂಡು ಮೊದಲು ಆಶ್ಚರ್ಯ ಆದ್ರೂ ನಂತರ ನನ್ ಮುಂದೆನೆ ಪೊಗರು ತೋರಿಸ್ತಾ ಇದ್ದಾಳೆ ಅಂದ್ಕೊಂಡು, ನಿನಗೆ ಅದೆಲ್ಲ ಅನಾವಶ್ಯಕ, ಯಾರಾದ್ರೂ ಬಂದಿದ್ರಾ ಅಥವಾ ಇಲ್ವಾ, ಬಂದಿದ್ರೆ ಯಾರು ಬಂದಿದ್ರು ಅಂತ ಗಟ್ಟಿಯಾಗಿ ಕೇಳ್ತಾನೆ ಅಭಯ್. ಅವನ ಬೇಸ್ ವಾಯ್ಸ್ಗೆ ಹೆದರಿದ ಆರಾಧ್ಯ, ನನ್ನ ಫ್ರೆಂಡ್ಸ್ ಬಂದಿದ್ರು, ಹಾಸ್ಟೆಲ್ ಮೇಟ್ಸ್ ಅಂತಾಳೆ. ಅದು ಹೀಗೆ ಧ್ವನಿ ತಗ್ಗಿಸಿ ಮಾತಾಡ್ಬೇಕು ನನ್ ಮುಂದೆ ಅಂತ ಮನದಲ್ಲೇ ಅಂದ್ಕೊಂಡ ಅಭಯ್, ಯಾಕೆ ಬಂದಿದ್ರು, ಏನ್ ಮಾತಾಡಿದ್ರು ಅಂತ ಕೇಳ್ತಾನೆ. ಅವನ ಮಾತುಗಳಿಂದ ಇರಿಟೇಟ್ ಆದ ಆರಾಧ್ಯ, ನಿನಗ್ಯಾಕದೆಲ್ಲ, ಬಂದಿದ್ದು ನನ್ನ ಫ್ರೆಂಡ್ಸು, ನನ್ನ ಜೊತೆಗೆ ಏನಾದ್ರೂ ಮಾತಾಡ್ತಾರೆ, ಅದೆಲ್ಲ ನಿನಗ್ಯಾಕೆ, ನಾನು ಯಾಕದೆಲ್ಲವನ್ನ ನಿನಗೆ ಹೇಳಬೇಕು ಅಂತ ಕೇಳ್ತಾಳೆ. ಅವಳ ಮಾತನ್ನ ಕೇಳಿದ ಅಭಯ್ ಕೋಪ ಜಾಸ್ತಿ ಆಗಿತ್ತು. ಅವ್ರು ಬಂದಿದ್ದು ನನ್ನ ಮನೆಗೆ, ಅದನ್ನ ತಿಳ್ಕೊಳ್ಳೋ ಹಕ್ಕು ಮತ್ತೆ ಅವಶ್ಯಕತೆ ಎರಡೂ ನನಗಿದೆ. ಎಕ್ಸ್ಟ್ರಾ ಮಾತಾಡದೆ ಕೇಳಿದಷ್ಟಕ್ಕೆ ಮಾತ್ರ ಆನ್ಸರ್ ಮಾಡು ಅಂತಾನೆ ಕೋಪದಿಂದ. ಒಂದು ಹೆಜ್ಜೆ ಆರಾಧ್ಯ ಮುಂದಕ್ಕೆ ಬಂದು, ಅವನು ಹಾಗೆ ಒಂದು ಹೆಜ್ಜೆ ಮುಂದೆ ಬಂದ ಕೂಡಲೇ ಆರಾಧ್ಯ ಒಂದು ಹೆಜ್ಜೆ ಹಿಂದೆ ಇಟ್ಟವಳು, ಫ್ರೆಂಡ್ಸ್ ಯಾಕೆ ಬರ್ತಾರೆ ಅಭಯ್, ನನ್ನ ಜೊತೆ ಮಾತಾಡೋಕಲ್ವಾ ಅಂತ ಹೇಳ್ತಾಳೆ ಕಣ್ಣಲ್ಲಿ ನೀರು ತುಂಬಿಕೊಂಡು. ಈ ವಿಷಯನ ನಾನು ಕೇಳಿದ ಕೂಡಲೇ ಹೇಳಿದ್ರೆ ಈಗ ಅಳೋ ಅವಶ್ಯಕತೆನೇ ಇರ್ಲಿಲ್ಲ ಅಂತಾನೆ ಅಭಯ್. ಆರಾಧ್ಯ ಮೌನವಾಗಿ ಕಣ್ಣು ಒರೆಸ್ಕೊಳ್ತಾಳೆ. ನನ್ನ ಮಗನಿಗೆ ಹತ್ರ ಆಗ್ಬೇಕು ಅಂತ ಪ್ರಯತ್ನ ಪಡ್ತಾ ಇದೀಯಾ? ನನ್ನ ಮಗನ ಮೂಲಕ ನನಗೆ ಹತ್ರ ಆಗ್ಬೇಕು ಅಂತ ಪ್ರಯತ್ನ ಪಡ್ತಾ ಇದೀಯಾ ಅಂತ ಕೇಳ್ತಾನೆ ಕೋಪದಿಂದ ಅಭಯ್. ಆ ಮಾತನ್ನ ಕೇಳಿದ ಆರಾಧ್ಯ ತಲೆ ಎತ್ತಿ ಕೋಪದಿಂದ ಅಭಯ್ ಕಡೆಗೆ ನೋಡಿ, ಹುಚ್ಚು ಹುಚ್ಚಾಗಿ ಮಾತಾಡ್ಬೇಡ ಅಭಯ್, ನಿನಗೆ ಹತ್ರ ಆಗ್ಬೇಕು ಅಂತ ನಾನು ಯಾಕೆ ಪ್ರಯತ್ನ ಪಡ್ಲಿ? ಅಸಲಿಗೆ ನನಗೆ ಈ ಮದುವೆಯೇ ಇಷ್ಟ ಇಲ್ಲ, ಅಂಥದ್ರಲ್ಲಿ ನಾನು ನಿನಗೆ ಯಾಕೆ ಹತ್ರ ಆಗ್ಬೇಕು ಅನ್ಕೋತೀನಿ ಅಂತಾಳೆ ಆರಾಧ್ಯ. ನಿನಗೆ ಈ ಮದುವೆ ಯಾಕೆ ಇಷ್ಟ ಇಲ್ಲ ಅಂತ ಕೇಳ್ತಾನೆ ಅಭಯ್. ಯಾಕೆ ಅಂದ್ರೆ ನಾನು ಬೇರೆಯವನನ್ನ ಪ್ರೀತಿ ಮಾಡ್ತಾ ಇದ್ದೆ ಅಂತ ಕೋಪದಿಂದ ಜೋರಾಗಿ ಹೇಳಿ ಮರುಕ್ಷಣವೇ ತಾನು ಏನ್ ಮಾತಾಡ್ದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅಭಯ್ನನ್ನ ನೋಡಿ ತಲೆ ತಗ್ಗಿಸ್ತಾಳೆ ಆರಾಧ್ಯ. ಆರಾಧ್ಯ ಬಾಯಿಂದ ಆ ಮಾತನ್ನ ಕೇಳಿದ ಕೂಡ್ಲೆ ಅಭಯ್ ತುಂಬಾ ಹೊತ್ತು ಅವಳನ್ನೇ ನೋಡ್ತಾ ಮೌನವಾಗಿ ನಿಲ್ತಾನೆ. ಆದ್ರೆ ಆರಾಧ್ಯ ಮಾತ್ರ ಅವನನ್ನ ನೋಡೋಕಾಗ್ದೆ ಕಣ್ಮುಚ್ಕೊಂಡು, ಇಷ್ಟೊಂದು ಧೈರ್ಯ ಅದೆಲ್ಲಿಂದ ಬಂತೆ ನಿನಗೆ? ಕಟ್ಕೊಂಡಿರೋ ಗಂಡನ್ ಮುಂದೆ ಇನ್ನೊಬ್ಬನನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ನಿನಗೆ ಬಾಯಾದ್ರೂ ಅದ್ ಹೇಗ್ ಬಂತೆ? ಇವನು ನನ್ನನ್ನ ಸಾಯಿಸೇ ಬಿಡ್ತಾನೋ ಏನೋ ಅಂತ ತನ್ನನ್ನೇ ತಾನು ಬೈಕೊಳ್ತಾ ಆರಾಧ್ಯ ಗೊಣಕೊಳ್ತಾ ಇದ್ರೆ ಅವಳ ಅಂತರಾತ್ಮ ಮಾತ್ರ ಯಾರು ಏನಾದ್ರೂ ಅನ್ಕೊಳ್ಳಿ, ಬೆಳಿಗ್ಗೆ ನನ್ನ ಫ್ರೆಂಡ್ಸ್ ಹೇಳಿದ ಹಾಗೆ ಮನಸ್ಸಲ್ಲಿ ಒಬ್ಬರನ್ನ ಇಟ್ಕೊಂಡು ಬೇರೊಬ್ಬರ ಜೊತೆ ಬದುಕೋದು ತುಂಬಾ ಕಷ್ಟ. ಈಗ ಅಭಯ್ ನನ್ನನ್ನ ಇಲ್ಲಿಂದ ಕಳ್ಸಿದ್ರೆ ಅಭಿ ಹತ್ರಕ್ ಹೋಗ್ಬೋದು ಅಂದ್ಕೊಳ್ತಾಳೆ.
ಅಭಯ್ ಆರಾಧ್ಯ ಮಾತುಗಳನ್ನ ಕೇಳಿ ತುಂಬಾ ಸಮಯದ ನಂತರ ಏನ್ ಅಂದ್ಕೊಂಡೋ ಏನೋ, ನೀನ್ ಹೋಗಿ ರೆಡಿ ಆಗು, ನೀನು ಪ್ರೀತಿಸ್ತಾ ಇರೋ ಹುಡುಗನ ಹತ್ರ ನೀನನ್ನ ಬಿಟ್ಟು ಬರ್ತೀನಿ ಅಂತಾನೆ ನಾರ್ಮಲ್ ಆಗಿ. ಆದ್ರೆ ಅಭಯ್ನಿಂದ ಈ ರೀತಿಯ ಉತ್ತರವನ್ನ ನಿರೀಕ್ಷಿಸಿರದ ಆರಾಧ್ಯ ಮಾತ್ರ ಶಾಕ್ ಆಗ್ತಾಳೆ. ಏನ್ ಹಾಗ್ ನೋಡ್ತಾ ಇದೀಯಾ? ಇವನೇನಪ್ಪಾ ತಾಳಿ ಕಟ್ಟಿರೋ ಹೆಂಡ್ತಿನ ಇನ್ನೊಬ್ರಿಗೆ ಒಪ್ಪಿಸ್ತೀನಿ ಅಂತ ಇದಾನಲ್ಲ ಅಂತ ಆಶ್ಚರ್ಯ ಪಡ್ತಾ ಇದೀಯಾ ಅಂತ ಸಣ್ಣಗೆ ನಗ್ತಾ, ನಾನು ನಿನ್ನನ್ನ ಯಾವತ್ತೂ ಕೂಡ ಹೆಂಡ್ತಿ ಅಂತ ಅಂದ್ಕೊಳ್ಳಲೇ ಇಲ್ಲ. ಅದ್ರಲ್ಲೂ ಯಾರನ್ನೋ ಪ್ರೀತಿಸ್ತಾ ಇರೋ ಹುಡುಗಿ ನೀನು. ನಿಜ ಹೇಳ್ಬೇಕು ಅಂದ್ರೆ ಮೊದಲ ದಿನವೇ ನಿನ್ನನ್ನ ನಾನು ಇಲ್ಲಿಂದ ಕಳಿಸ್ಬೇಕು ಅನ್ಕೊಂಡೆ. ಆದ್ರೆ ನನಗೆ ಆ ದಿನ ಬಂದ ಫೋನ್ ಕಾಲ್ ನಿನ್ನನ್ನ ಹೋಗದಂತೆ ತಡೆದಿತ್ತು ಅಂತ ಹೇಳ್ತಾನೆ ಅಭಯ್. ಫೋನ್ ಕಾಲಾ ಅಂತ ಪ್ರಶ್ನಾರ್ಥಕವಾಗಿ ನೋಡ್ತಾಳೆ ಆರಾಧ್ಯ. ಹೌದು, ಆ ಕಾಲ್ ಮಾಡಿದ್ದು ನಿನ್ನ ಅಪ್ಪಾಜಿ. ಎಂತಹ ಪರಿಸ್ಥಿತಿಯಲ್ಲೂ ಕೂಡ ನಿನ್ನನ್ನ ಮನೆಯಿಂದ ಆಚೆಗೆ ಕಳಿಸ್ಬಾರ್ದು. ಒಂದ್ ವೇಳೆ ಕಳಿಸಿದ್ರೆ ನಿನ್ನ ಚಿಕ್ಕಮ್ಮ ನಿನ್ ಮೇಲಿನ ಕೋಪದಿಂದ ನಿನ್ನ ಮತ್ತೆ ನಿನ್ನ ತಂದೆಯ ಮರ್ಯಾದೆ ಕಳೀತಾರೆ ಅಂತ ಹೇಳಿದ್ರು. ನನ್ನಿಂದ ಯಾವುದೇ ಹುಡುಗಿಯು ನಾಲ್ಕು ಜನರ ಮುಂದೆ ಅಳ್ತಾ ತಲೆ ತಗ್ಗಿಸುವಂತೆ ಆಗ್ಬಾರ್ದು ಅಂತ ಯೋಚಿಸಿದ ಮೇಲೆಯೇ ನಿನ್ನನ್ನ ಮನೆಯಲ್ಲೇ ಇರೋಕೆ ಹೇಳಿದ್ದು. ಆಗಿನಿಂದ ನಿನ್ನನ್ನ ಹೇಗೆ ಮನೆಯಿಂದ ಕಳ್ಸೋದು ಅಂತ ಯೋಚಿಸ್ತಾ ಇದ್ದೆ. ಆದ್ರೆ ನಿನ್ನನ್ನ ಇಲ್ಲಿಂದ ಕಳ್ಸಿದ್ರೆ ನೀನು ಹುಟ್ಟಿದ ಮನೆಗೆ ಹೋಗ್ಬಾರ್ದು, ಒಂದು ಸೇಫ್ ಪ್ಲೇಸ್ಗೆ ಹೋಗ್ಬೇಕು. ಅಲ್ಲಿ ನಿನಗೆ ಅಂತ ಒಂದು ಪ್ರೊಟೆಕ್ಷನ್ ಇರ್ಬೇಕು. ಅದಕ್ಕೆ ಇಷ್ಟು ದಿನ ಸುಮ್ಮನೆ ಇದ್ದೆ. ಈಗ ಆ ಪ್ಲೇಸ್ ಯಾವುದು ಅಂತ ಗೊತ್ತಾಯ್ತು ಅಲ್ವಾ? ಬಾ, ನಾನೇ ನಿನ್ನನ್ನ ಕರ್ಕೊಂಡು ಹೋಗ್ತೀನಿ. ಈ ಕೆಲ್ಸನ ನಾನು ಡ್ರೈವರ್ ಜೊತೆ ಕೂಡ ಹೇಳ್ಬಹುದು. ಆದ್ರೆ ನಿನ್ನನ್ನ ಪ್ರೀತಿಸಿದ ಹುಡುಗ ಏನಂತಾನೋ ಏನೋ, ನನ್ ಜೊತೆಗ್ ಮದ್ವೆ ಆಗಿದೆ ಅಂತ ತಿಳಿದು ಮತ್ತೆ ನಿನ್ನನ್ನ ಮದ್ವೆ ಮಾಡ್ಕೊಳ್ಳೋಕೆ ಒಪ್ಕೊಳ್ತಾನೋ ಇಲ್ವೋ. ಒಂದ್ ವೇಳೆ ಅವನು ನಾನು ನಿನ್ನನ್ನ ಮದ್ವೆ ಆಗಲ್ಲ ಅಂದ್ರೆ ನೀನು ಎಲ್ಲಿಗ್ ಹೋಗ್ತೀಯಾ? ಅದಕ್ಕೆ ನಾನೇ ನಿನ್ನ ಜೊತೆಗ್ ಬರ್ತೀನಿ, ಹೋಗಿ ಫ್ರೆಶ್ ಅಪ್ ಆಗಿ ಬಾ ಅಂತ ಹೇಳಿ ಆರಾಧ್ಯ ಉತ್ತರಕ್ಕೂ ಕಾಯ್ದೆ ಮುಂದೆ ಹೋಗ್ತಾ ಇದ್ದವನು ಹಾಗೆ ನಿಂತಿರೋ ಆರಾಧ್ಯನ ನೋಡಿ, ನನ್ಗೆ ವೆಯ್ಟ್ ಮಾಡೋದು ಅಂದ್ರೆ ಇಷ್ಟ ಆಗಲ್ಲ, ಸೊ ಬೇಗ ರೆಡಿ ಆಗು ಅಂತ ಹೇಳಿದ ಕೂಡ್ಲೆ ಆರಾಧ್ಯ ತಕ್ಷಣ ಮನೆ ಒಳಗಡೆಗೆ ಹೋಗ್ತಾಳೆ. ಆದ್ರೆ ಇತ್ತ ಕೃಷ್ಣವೇಣಿ ಮತ್ತೆ ಸೀತಮ್ಮ ಇಬ್ರು ಆರಾಧ್ಯಗೆ ಅಭಯ್ ಏನನ್ನೋ ಅಂತ ಗಾಬರಿ ಪಡ್ತಾ ಇದ್ರೆ ಅಷ್ಟ್ರಲ್ಲೇ ಒಳಗಡೆಗೆ ಬರ್ತಾಳೆ ಆರಾಧ್ಯ. ಆರಾಧ್ಯ, ಅವನು ನಿನ್ನನ್ನ ಏನೂ ಅನ್ಲಿಲ್ಲ ಅಲ್ವಾ ಅಂತ ಕೇಳ್ತಾ ಇದ್ರೆ ಆರಾಧ್ಯ ಮಾತ್ರ ಏನು ಉತ್ತರ ಕೊಡದೆ ಸೀದಾ ಮೇಲ್ಗಡೆ ರೂಮಿಗೆ ಹೋಗ್ತಾಳೆ. ಅವಳ ಹಿಂದೆಯೇ ಅಭಯ್ ಕೂಡ ಬರ್ತಾನೆ. ಅದು ತುಂಬಾ ನಾರ್ಮಲ್ ಆಗೆ, ಅಮ್ಮ ನಿಮ್ ಸೊಸೆಯನ್ನ ಮನೆಯಿಂದ ಕಳಿಸ್ತಾ ಇದ್ದೀನಿ ಅಂತಾನೆ ತುಂಬಾ ಕೂಲ್ ಆಗಿ. ಅವನ್ ಮಾತನ್ನ ಕೇಳಿದ ಕೃಷ್ಣವೇಣಿ ಅವರ ಜೊತೆಗೆ ಸೀತಮ್ಮ ಕೂಡ ಶಾಕ್ ಆಗ್ತಾರೆ. ಅಷ್ಟ್ರಲ್ಲೇ ಆಗ ತಾನ ಒಳಗಡೆ ಬರ್ತಾ ಇದ್ದ ಗೋಪಿನಾಥ್ ಅವರು ಅಭಯ್ ಮಾತನ್ನ ಕೇಳಿ, ಏನ್ ಮಾತಾಡ್ತಾ ಇದೀಯಾ ನೀನು? ಅವಳು ಏನ್ ತಪ್ಪು ಮಾಡಿದ್ಲು ಅಂತ ಅವಳನ್ನ ಮನೆಯಿಂದ ಕಳಿಸ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಅಭಯ್, ಅವಳನ್ನ ಅವಳು ಪ್ರೀತಿ ಮಾಡ್ತಾ ಇರೋ ಹುಡುಗನ ಹತ್ರಕ್ಕೆ ಕಳಿಸ್ತಾ ಇದ್ದೀನಿ ಅಂದ ಕೂಡ್ಲೆ ಕೃಷ್ಣವೇಣಿ ಅವರು ಕೋಪದಿಂದ, ನಿನಗೇನು ತಲೆ ಕೆಟ್ಟಿದ್ಯಾ ಅಭಯ್? ನೀನು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿರೋ ಹೆಂಡತಿನ ಬೇರೆ ಯಾರಿಗೋ ಒಪ್ಪಿಸ್ತೀನಿ ಅಂತಿದ್ಯಲ್ಲ ಅಂತಾರೆ.
ಅವಳು ಈ ಮನೆ ಸೊಸೆ, ಯಾರು ಏನೇ ಹೇಳಿದ್ರು ಅದು ಬದಲಾಗೋದಿಲ್ಲ ಅಂತಾರೆ. ಬದ್ಲಾಗತ್ತೆ, ಎಲ್ಲವೂ ಬದ್ಲಾಗತ್ತೆ. ನಾನು ಬದಲಾಯಿಸಿ ತೋರಿಸ್ತೀನಿ. ನೀವು ನನ್ನ ಕೆಲ್ಸಕ್ಕೆ ಅಡ್ಡ ಬಂದ್ರೆ ನಾನು ಖಂಡಿತ ಈ ಮನೆಯಲ್ಲಿ ಇರೋದಿಲ್ಲ ಅಂತ ಎಚ್ಚರಿಕೆ ಕೊಟ್ಟು ತನ್ನ ರೂಮಿಗೆ ಹೋಗ್ತಾನೆ ಅಭಯ್. ಹಾಗನ್ಬೇಡ ಅಭಯ್, ಇದೆಲ್ಲವನ್ನ ಮಾಡಿದ್ದು ನಾವು ನಿನ್ನ ಸಂತೋಷಕ್ಕೋಸ್ಕರವೇ, ಅದು ನಿನ್ಗೆ ಗೊತ್ತಾಗ್ತಾ ಇಲ್ವಾ ಅಂತಾರೆ ಕೃಷ್ಣವೇಣಿ. ಆದ್ರೆ ಅಭಯ್ ಮಾತ್ರ, ಅಮ್ಮ ನಾನು ಅಮೃತ ಸ್ಥಾನವನ್ನ ಬೇರೆ ಯಾರಿಗೂ ಕೊಡೋದಿಲ್ಲ. ನೀವು ಎಷ್ಟೇ ಮದ್ವೆ ಮಾಡಿದ್ರು ಅಷ್ಟೇನೆ, ಮತ್ತೆ ಈ ಪರಿಸ್ಥಿತಿ ಬರುತ್ತೆ. ಮತ್ತೆ ಇನ್ ಮುಂದೆ ನನಗೆ ಮದ್ವೆ ಮಾಡಬೇಕು ಅನ್ನೋ ಆಲೋಚನೆಯನ್ನ ನಿಮ್ಮ ತಲೆಯಿಂದ ತೆಗೆದು ಹಾಕಿ ಅಂತ ಹೇಳಿ ತನ್ನ ರೂಮ್ಗೆ ಹೋಗ್ತಾನೆ. ಆದ್ರೆ ಇತ್ತ ರೂಮಿಗೆ ಬಂದ ಆರಾಧ್ಯಾಗೆ ಏನೋ ಒಂದ್ ರೀತಿ ತಿಳಿಯದ ನೋವು ಕಸಿವಿಸಿ ಆಗ್ತಾ ಇದೆ ಮನದಲ್ಲಿ. ಕಣ್ಣಿಂದ ಕಣ್ಣೀರು ಸುರಿತಾ ಇದೆ. ಯಾಕೆ ಅಂತ ಅವಳಿಗೆ ಅರ್ಥ ಆಗ್ತಾ ಇಲ್ಲ. ನನಗೆ ತಾಯಿ ಪ್ರೀತಿಯನ್ನ ಕೊಡ್ತಾ ಇರೋ ಕೃಷ್ಣವೇಣಿ ಅವರನ್ನ ಬಿಟ್ಟು ಹೋಗ್ತಾ ಇರೋದಕ್ಕ, ಅಥವಾ ಅಭಯ್ ಹೇಳಿದ ಕೂಡ್ಲೆ ಹೀಗೆ ಹೊರಟು ನಿಂತಿದ್ದೀನಲ್ಲ ಅದಕ್ಕ, ಅದು ಕೂಡ ಗೊತ್ತಾಗ್ತಾ ಇಲ್ಲ ಅವಳಿಗೆ. ಅಳ್ತಾ ಇದ್ದವಳಿಗೆ ತನ್ನ ಕುತ್ತಿಗೆಯಲ್ಲಿದ್ದ ಮಂಗಳಸೂತ್ರ ಅವಳ ಕೈಗೆ ತಾಗತ್ತೆ. ಇಷ್ಟ ಇಲ್ಲದೆ ಇರೋ ಜೀವನ ಮಾಡೋದಕ್ಕಿಂತ ಇಷ್ಟಪಟ್ಟವ್ರ ಜೊತೆ ಬದುಕೋದೆ ಸರಿ ಅಂತ ನಿರ್ಧರಿಸಿದವಳು ಫ್ರೆಶ್ ಅಪ್ ಆಗಿ ಕೆಳಗಡೆಗೆ ಬರ್ತಾಳೆ. ಕೃಷ್ಣವೇಣಿ ಹಾಗೆ ಗೋಪಿನಾಥ್ ಅವರಿಗೆ ಮುಖ ಕೊಟ್ಟು ನೋಡೋಕ್ ಆಗ್ತಾ ಇಲ್ಲ ಅವಳಿಗೆ. ಅವರು ಹೋಗ್ಬೇಡ ಅಂತ ಎಷ್ಟೆಲ್ಲ ಕೇಳ್ಕೊಂಡ್ರು. ಆದ್ರೆ ಈಗ ಆರಾಧ್ಯ ಹೊರಟು ನಿಂತಿರುವಾಗ ಹೇಗ್ ತಾನೇ ಅವ್ರ ಮುಖ ನೋಡ್ತಾಳೆ ಇವಳು. ಅಭಯ್ ಕೂಡ ರೆಡಿಯಾಗಿ ಅಷ್ಟರಲ್ಲಿ ರೂಮಿಂದ ಆಚೆಗೆ ಬಂದವನು ನೋವು ಪಡ್ತಾ ನಿಂತಿರೋ ತಂದೆ ತಾಯಿ ಕಡೆಗೆ ತಿರುಗಿ, ನೋಡಿದ್ರ ಅಮ್ಮ, ಅವಳಿಗೆ ಇಷ್ಟ ಇಲ್ದಿದ್ರು ನೀವು ಯಾಕೆ ಅವಳನ್ನ ಇಲ್ಲೇ ಉಳಿಸ್ಕೋಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀರಾ? ಅವಳು ತಾನು ಪ್ರೀತಿಸ್ತಾ ಇರೋನ್ ಹತ್ರಕ್ಕೆ ಹೋಗೋದಕ್ಕೆ ರೆಡಿ ಆಗಿದ್ದಾಳೆ. ನೀವು ಅತ್ತು ಕರೆದು ರಿಕ್ವೆಸ್ಟ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ಅವಳನ್ನ ಇಲ್ಲೇ ಉಳಿಸ್ಕೊಳ್ಳೋದು ಎಷ್ಟು ಸರಿ? ಎಲ್ರಿಗೂ ಸ್ವಾತಂತ್ರ್ಯ ಇದೆ ಅಮ್ಮ, ಅವರು ಇಷ್ಟಪಟ್ಟ ಹಾಗೆ ಜೀವನ ನಡ್ಸೋಕೆ. ಅವಳು ಕೂಡ ಅವಳು ಪ್ರೀತಿಸಿದವನ ಜೊತೆಗೆ ಚೆನ್ನಾಗಿರ್ಲಿ ಬಿಡಿ ಅಂತ ಹೇಳಿದ ಅಭಯ್ ಆರಾಧ್ಯ ಕೈ ಹಿಡ್ಕೊಂಡು ಮನೆಯಿಂದ ಆಚೆಗೆ ಕರ್ಕೊಂಡು ಹೋಗ್ತಾನೆ. ಬಾಗಿಲ ಬಳಿ ಆರಾಧ್ಯ ಸ್ಲಿಪ್ ಆಗಿ ಬೀಳುವಂತಾದಾಗ ಅವಳ ಭುಜವನ್ನ ಬಳಸಿ ಅವಳನ್ನ ಸರಿಯಾಗಿ ನಿಲ್ಲಿಸ್ತಾನೆ ಅಭಯ್. ಕೃಷ್ಣವೇಣಿ ಹಾಗೆ ಗೋಪಿನಾಥ್ ಅವರು ನೋಡ್ತಾ ಇದ್ದಂತೆ ಕಾರ್ ಅಲ್ಲಿಂದ ಹೊರಟು ಹೋಗಿತ್ತು. ಆರಾಧ್ಯ ಕನಿಷ್ಠ ಪಕ್ಷ ಒಂದ್ ಮಾತು ಕೂಡ ಹೇಳಲಿಲ್ಲ ಅವರಿಗೆ. ಅಭಯ್ಗೆ ಇದು 4ನೇ ಮದುವೆ ಆದ್ರೂ ಒಂದು ಹುಡುಗಿ ಕೂಡ ಅವನ ಜೊತೆಗೆ ಉಳಿಲಿಲ್ಲ. ಜೀವನ ಪೂರ್ತಿ ನಮ್ಮ ಅಭಯ್ ಒಂಟಿಯಾಗಿ ಬದುಕ್ಬೇಕಾ ಅಂತ ನೋವು ಪಡ್ತಾರೆ ಅವರು. ಆದ್ರೆ ಇತ್ತ ಕಾರಲ್ಲಿ ಹೋಗ್ತಾ ಇರೋ ಆರಾಧ್ಯ ಮಾತ್ರ ಏನೇನೋ ಯೋಚನೆ ಮಾಡ್ಕೊಂಡು ಅಳ್ತಾ ಇದ್ದಾಳೆ. ಅದನ್ನ ನೋಡಿದ ಅಭಯ್, ಯಾಕೆ ಅಳ್ತಾ ಇದೀಯಾ? ನೀನು ಇಷ್ಟಪಡ್ತಾ ಇರೋ ಜೀವನ ನಿನಗೆ ಸಿಗ್ತಾ ಇರೋವಾಗ ಮತ್ತ್ಯಾಕೆ ಅಳ್ತಾ ಇದೀಯಾ? ಓ, ನಿನಗೆ ಇನ್ನೂ ಡಿವೋರ್ಸ್ ಕೊಟ್ಟಿಲ್ಲ ಅಂತನಾ? ನಮ್ಗೆ ಮದ್ವೆ ಆಗಿ ಕೇವಲ 3 ದಿನ ಮಾತ್ರ ಆಗಿದೆ. ಇಷ್ಟು ಬೇಗ ಯಾವ ಕೋರ್ಟು ಕೂಡ ನಮ್ಗೆ ಡಿವೋರ್ಸ್ ಕೊಡೋದಿಲ್ಲ. ಇನ್ನೊಂದ್ ಸ್ವಲ್ಪ ದಿನ ಅಷ್ಟೇ, ಡಿವೋರ್ಸ್ ಜೊತೆಗೆ ನಿನ್ಗೆ ಸೇರ್ಬೇಕಾಗಿರೋ ಜೀವನಾಂಶ ಕೂಡ ಕೊಡ್ತೀನಿ ಅಂತಾನೆ ಅಭಯ್.
ಆದ್ರೆ ಅವನ ಮಾತನ್ನ ಕೇಳಿದ ಆರಾಧ್ಯ ಮಾತ್ರ ಇವನಿಗೆ ತನ್ನ ತಂದೆ ತಾಯಿ ದುಃಖ ಪಡ್ತಾರೆ ಅನ್ನೋದ್ರ ಬಗ್ಗೆ ಗಮನವೇ ಇಲ್ಲ. ಮದ್ವೆ ಮಾಡ್ಕೊಂಡ್ ಹೆಂಡ್ತಿನ ಬೇರೊಬ್ಬರಿಗೆ ಒಪ್ಪಿಸ್ತಾ ಇದ್ದೀನಿ ಅನ್ನೋ ದುಃಖವಂತೂ ಮೊದ್ಲೇ ಇಲ್ಲ. ಕೇವಲ ನನ್ನಿಂದ ಒಂದ್ ಹುಡುಗಿ ಜೀವನ ನಾಶ ಆಗ್ಬಾರ್ದು ಅಂತ ಮಾತ್ರವೇ ಯೋಚನೆ ಮಾಡ್ತಾ ಇದ್ದಾನೆ. ಹೇಗೆ ಅರ್ಥ ಮಾಡ್ಕೊಳ್ಳೋದು ಇವನನ್ನ? ಮದುವೆ ದಿನ ಯಾರೋ ಅಂದ ಮಾತುಗಳನ್ನ ಆರಾಧ್ಯ ಕೂಡ ಕೇಳಿಸ್ಕೊಂಡಿದ್ಲು. ಹುಡುಗಿರನ್ನ ಆಟದ ವಸ್ತುವಂತೆ ಭಾವಿಸೋನು ಇವನು ಅಂತ ಹೇಳಿದ್ರು ಅವರು. ಆದ್ರೆ ಆರಾಧ್ಯಗೆ ಮಾತ್ರ ಯಾವುದೇ ದೃಷ್ಟಿಯಿಂದಲೂ ಅಭಯ್ ಹಾಗೆ ಕಾಣ್ತಾ ಇಲ್ಲ. ಒಂದ್ ವೇಳೆ ಅಭಯ್ ಅಂತವನೇ ಆಗಿದ್ರೆ ಈ ರೀತಿಯಾಗಿ ಒಂದು ಹೆಣ್ಣಿನ ಜೀವನ ಹಾಳಾಗತ್ತೆ ಅಂತ ಯೋಚನೆ ಮಾಡ್ತಾ ಇರ್ಲಿಲ್ಲ ಅಂತ ಅವಳು ಯೋಚಿಸ್ತಾ ಇರುವಾಗ್ಲೇ ಆರು ಅಂತ ಕೂಗ್ತಾನೆ ಅಭಯ್. ಅವಳು ಅವನ ಮಾತಿಗೆ ಯಾವುದೇ ಪ್ರತಿಕ್ರಿಯೆ ನೀಡದೆ ಸುಮ್ನೆ ಕೂತಿದ್ದಾಗ ಆರಾಧ್ಯ ಅಂತ ಮತ್ತೊಮ್ಮೆ ಕೂಗ್ತಾನೆ. ಅವನ್ ಮಾತನ್ನ ಕೇಳಿ ವಾಸ್ತವಕ್ಕೆ ಬಂದ ಆರಾಧ್ಯ, ಏನಂದ್ರಿ ನೀವು ನನ್ನನ್ನ ಅಂತ ಕೇಳ್ತಾಳೆ. ಆರಾಧ್ಯ ಅಂದೆ ಅಂತಾನೆ ಅವನು. ಅಲ್ಲ, ಅದಕ್ಕಿಂತ ಮೊದ್ಲು ಏನಂದ್ರಿ ಅಂತ ಕೇಳ್ತಾಳೆ. ಆರು ಅಂದೆ ಯಾಕೆ? ಹಾಗನ್ಬಾರ್ದಿತ್ತ? ನಿನ್ಗೆ ಇಷ್ಟ ಆಗ್ಲಿಲ್ವಾ? ಇಷ್ಟ ಆಗ್ದಿದ್ರು ಪರವಾಗಿಲ್ಲ ಬಿಡು, ಇದೇ ಕೊನೆ ಸಲ ಅಲ್ವಾ ನಾನು ಹಾಗೆ ಕರೆಯೋದು ಅಂತಾನೆ ಅಭಯ್. ಆರು ಅಂತ ಕೂಗಿದ್ದು ಆರಾಧ್ಯ ಮನಸ್ಸಿಗೆ ಒಂದು ರೀತಿ ಹಿತ ಅನ್ಸಿದ್ರೆ, ಅವನು ಇದೇ ಕೊನೆ ಸಲ ಹಾಗೆ ಕರೆಯೋದು ಅಂತ ಹೇಳಿದ್ದನ್ನ ಕೇಳಿ ಯಾಕೋ ದುಃಖ ಆಗ್ತಿದೆ ಅವಳಿಗೆ. ಅದನ್ನ ಬಾಯ್ ಬಿಟ್ಟು ಹೇಳ್ಬೇಕು ಅನ್ಕೊಂಡ್ರು ಹೇಳೋಕ್ ಆಗ್ತಾ ಇಲ್ಲ ಅವಳಿಗೆ. ತಾನು ಪ್ರೀತಿಸ್ತಾ ಇರೋ ಅಭಿ ಹತ್ರಕ್ ಹೋಗೋಕೆ ಯಾಕಿಷ್ಟ್ ಕಷ್ಟ ಆಗ್ತಿದೆ ಆರಾಧ್ಯಗೆ ಈಗ? ಅಭಯ್ ನನ್ನೇ ನೋಡ್ತಾ ಹಾಗೆ ಕೂತಿದ್ದಾಳೆ ಕಾರಲ್ಲಿ. ಅಭಯ್ ಒಂದು ಹುಡುಗಿಯ ಜೀವನ ತನ್ನಿಂದ ಹಾಳಾಗ್ಬಾರ್ದು ಅಂತ ಇಷ್ಟೆಲ್ಲ ಮಾಡ್ತಾ ಇರೋದನ್ನ ಕಂಡ ಆರಾಧ್ಯಗೆ ಅವನ ಮೇಲೆ ಗೌರವ ಮೂಡ್ತಾ ಇದೆ. ಜೊತೆಗೆ ಏನೋ ಒಂದು ರೀತಿಯ ಹೊಸ ಅರಿಯದ ಭಾವ ಕೂಡ ಅವನ ಬಗೆಗೆ ಅವಳ ಮನದಲ್ಲಿ ಮೂಡ್ತಾ ಇದೆ. ಅದೇ ಯೋಚನೆಯಲ್ಲಿ ಅವಳು ಅವನನ್ನೇ ನೋಡ್ತಾ ಇರುವಾಗ ಮತ್ತೊಮ್ಮೆ ಅವಳನ್ನ ಎಚ್ಚರಿಸಿದ ಅಭಯ್, ನೀನು ಪ್ರೀತಿಸ್ತಾ ಇರೋ ಹುಡುಗನ ಮನೆಯ ಅಡ್ರೆಸ್ನ ಹೇಳು ಆರಾಧ್ಯ ಅಂದಾಗ ಆರಾಧ್ಯ ಕೂಡ ಅಡ್ರೆಸ್ ಹೇಳಿ ಮತ್ತೆ ಅಭಯ್ನನ್ನೇ ನೋಡ್ತಾ ಕೂರ್ತಾಳೆ. ಅಭಯ್ ಕಾರು ಬಂದು ಅಭಿಯ ಮನೆ ಮುಂದೆ ನಿಂತಿತ್ತು. ಕತೆ ಮುಂದುವರಿಯುತ್ತೆ. ಕತೆ ಹೇಗ್ ಬರ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.